ನಮಸ್ತೆ ಎಲ್ರಿಗೂ, Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಬೇಸಿಗೆಗೆ ಏನು ನಮ್ಮ ಬಾಡಿಗೆ ಬೇಕೋ ಅಂಥ ರೆಸಿಪಿನ ನಾನು ಮಾಡ್ತಾಯಿದ್ದೀನಿ ಇವತ್ತು. ನಮ್ಮ ದೇಹಕ್ಕೆಲ್ಲ ಇವಾಗ ಬೇಸಿಗೆನಲ್ಲಿ ಏನು ಬೇಕಾಗುತ್ತೋ ಆ ರೀತಿ ಮಾಡ್ಕೊಂಡು ತಿಂದ್ರೇ ಒಳ್ಳೆಯದು. ಇವತ್ತು ನಾನು ರಾಗಿ ಉಪಯೋಗಿಸ್ಕೊಂಡು ಒಂದು ಪಾಯಸ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಮಾಡ್ಕೋಬೋದು, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ರಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದರಿಂದ ರಾಗಿ ಪಾಯಸನೂ ಒಂದ್ಸಲ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಬೇಸಿಗೆಗಂತೂ ತುಂಬಾ ಒಳ್ಳೆಯದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅನ್ಕೋತೀನಿ. ಇವಾಗ ನಾನಿಲ್ಲಿ ಒಂದು ಕಪ್ಪಷ್ಟು ರಾಗಿ ತೊಗೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇಲ್ಲಿ ಬಣ್ಣ ಚೇಂಜ್ ಆಗೋವರೆಗೂ ನಾವು ರಾಗಿನ ಹುರ್ಕೊಳ್ಳೋಣ. ರಾಗಿ ಹುರಿದ್ರೂ ಅಷ್ಟೇ ತುಂಬ ರುಚಿ ಇರುತ್ತೆ. ರಾಗಿ ಕೂಡ ಹುರಿದ್ಬಿಟ್ಟು ಏನು ಮಾಡ್ಕೊಂಡು ತಿಂದ್ರೂ ತುಂಬ ರುಚಿಯಾಗಿರುತ್ತೆ. ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಇದು. ಯಾರೇ ಉಪಯೋಗಿಸಿದ್ರು ಆರೋಗ್ಯಕ್ಕೆ ಒಳ್ಳೇದೇನೆ ಇದು. ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು ರಾಗಿ ಮಾತ್ರ. ನೋಡಿ, ಈ ರೀತಿಯಾಗಿ ನಾನು ಹುರ್ಕೋತಾ ಇದ್ದೀನಿ. ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನೋಡಿ, ಈ ರೀತಿ ಬಣ್ಣ ಚೇಂಜ್ ಆಗಿದೆ. ಇವಾಗ ತೋರಿಸ್ತೀನಿ ನೋಡಿ ಯಾವ ರೀತಿ ಬಣ್ಣ ಚೇಂಜ್ ಆಗಿದೆ ಅಂತ. ನಾನು ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಹುರಿದಾಯಿತು ರಾಗಿನ. ಈ ರೀತಿ ಬಣ್ಣ ಚೇಂಜ್ ಆಗಿದೆ. ಇವಾಗ ನಾನು ಈ ರಾಗಿನ ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಪಾತ್ರೆಗೆ ಸೇರಿಸ್ಕೊಂಡು ಚೆನ್ನಾಗಿ ನಾಲ್ಕರಿಂದ ಐದು ಸರಿ ತೊಳಿಬೇಕು. ಉಬ್ಳು ಇರುತ್ತೆ, ಉಬ್ಳು ಅಂತೀವಿ ನಮ್ಮ ಕಡೆ, ಕೆಲವರು ಒಟ್ಟು ಅಂತಾರೆ. ಈ ರಾಗಿನಲ್ಲಿ ಸ್ವಲ್ಪ ಒಟ್ಟೆಲ್ಲ ಇರುತ್ತಲ್ಲ, ನೀಟಾಗಿ ನಾಲ್ಕರಿಂದ ಐದು ಸಲ ತೊಳೆದು ಆಮೇಲೆ ನೆನೆಸಿಡ್ಬೇಕು. ಒಂದು ಐದರಿಂದ ಆರು ಅವರ್ ನೆನೆಸಿಡೋಣ. ತುಂಬ ಹೊತ್ತೇನು ನೆನೆಸೋದು ಬೇಡ. ರಾಗಿ ಆಲ್ರೆಡಿ ಹುರಿದಿರೋದ್ರಿಂದ ನೋಡಿ ನೆಂದ ಮೇಲೆ ಈ ಥರ ಆಗಿದೆ ರಾಗಿ. ನಾನು ನಾಲ್ಕು ಅವರ್ ನೆನೆಸ್ಕೊಂಡಿದ್ದೀನಿ ಅಷ್ಟೇ. ಒಂದು ಐದಾರು ಅವರ್ ಆದರೂ ನೆನೆಸ್ಕೋಬೋದು. ಹುರಿದಿಲ್ಲ ಅಂತ ಅಂದರೆ ಎಂಟರಿಂದ ಹತ್ತು ಅವರು ನೆನೆಸ್ಕೋಬೇಕಾಗುತ್ತೆ. ಹುರಿದಿರೋದ್ರಿಂದ ಪಾಯಸ ಕೂಡ ತುಂಬ ರುಚಿಯಾಗಿರುತ್ತೆ. ಇವಾಗ ನಾನು ಈ ರಾಗಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಒಂದು ಗ್ಲಾಸ್ ನೀರು ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ರುಬ್ಕೊಂಡು ತೊಗೊಂಬಂದಿದ್ದೀನಿ. ಈಗ ರಾಗಿಯಿಂದ ಹಾಲನ್ನ ಸಪ್ರೇಟ್ ಮಾಡ್ಕೊಂಬಿಡೋಣ. ಅದಕ್ಕೆ ನಾನು ಒಂದು ಜ್ಯೂಸ್ದು ಜಾಲರಿ ಬರುತ್ತೆ ನೋಡಿ, ಈ ಜಾಲರಿನಲ್ಲಿ ಸೋಸ್ಕೊತಾ ಇದ್ದೀನಿ. ನೀವು ಬಟ್ಟೆನಲ್ಲಿ ಕೂಡ ಸೋಸ್ಕೋಬೋದು, ತೆಳ್ಳಗಿರೋ ಬಟ್ಟೆನಲ್ಲಿ. ನನಗೆ ಅವಶ್ಯಕತೆ ಇಲ್ಲ ಅನಿಸ್ತು, ಸ್ವಲ್ಪ ರಾಗಿ ಬಾಯಿಗೆ ಸಿಗ್ತಾ ಇದ್ರೆ ಹಂಗೆ ಚೆನ್ನಾಗಿರುತ್ತೆ ಅನಿಸ್ತು, ಒಂಚೂರು ದಪ್ಪ ದಪ್ಪದು. ಅದರಿಂದ ನಾನು ಜಾಲರಿನಲ್ಲಿ ಸೋಸ್ಕೊತಾ ಇದ್ದೀನಿ ಹಾಲನ್ನ. ನೋಡಿ, ಈ ರೀತಿಯಾಗಿ ಎರಡರಿಂದ ಮೂರು ಸಾರಿ ರುಬ್ಕೊಂಡು ತೊಗೊಂಡಿದ್ದೀನಿ. ಈ ರಾಗಿನ ವೇಸ್ಟ್ ಮಾಡೋದು ಬೇಡ, ಮತ್ತೆ ಒಣಗಿಸ್ಬಿಟ್ಟು ನಾವು ಮುದ್ದೆ ಜೊತೆಗೆ ಸೇರಿಸ್ಕೋಬೋದು. ಇಲ್ಲಿ ಎರಡು ಕಪ್ಪಷ್ಟು ರಾಗಿ ಹಾಲಿದೆ. ಇದಕ್ಕೆ ನಾನು ಇನ್ನೂ ಮೂರು ಕಪ್ಪು ನೀರು ಸೇರಿಸ್ಕೋತೀನಿ. ತೆಳ್ಳಗಿದ್ರೇ ಚೆನ್ನಾಗಿರೋದು, ಇಲ್ಲಾಂದರೆ ಗಂಟು ಬಿದ್ದುಬಿಡುತ್ತೆ. ಇದಕ್ಕೆ ನಾನು ಒಂದೂವರೆ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪು ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಗೋಡಂಬಿ ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ, ಮತ್ತು ಶಾವಿಗೆ ಹುರಿದಿರೋ ಅಂಥ ಶಾವಿಗೆ ತೊಗೊಂಡಿದ್ದೀನಿ. ಇದಾದಮೇಲೆ ನಾನಿಲ್ಲಿ ಸ್ವಲ್ಪ ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇವಾಗ ನಾನು ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಚಿಕ್ಕದು, ಇದಕ್ಕೆ ಕೊಬ್ಬರಿ ಹಾಕ್ಕೊಂಡು ಇದಕ್ಕೆ ಏಲಕ್ಕಿ ಕಾಯಿನೂ ಸೇರಿಸ್ಕೊತಾ ಇದ್ದೀನಿ. ಒಂದು ಐದು ಏಲಕ್ಕಿ ಕಾಯಿ ಸೇರಿಸ್ಕೊಂಡು ನುಣ್ಣಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ರುಬ್ಕೋಬೇಕು ಕೊಬ್ಬರಿನ. ಇವಾಗ ನೋಡಿ, ನಾನು ಕುದೀತಾ ಇರೋವಂಥ ರಾಗಿ ಹಾಲಿಗೆ ನಾನು ಬೆಲ್ಲ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಬೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಕರಗಿಸ್ಕೊತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಬೇಕು, ಇಲ್ಲಾಂದರೆ ಗಂಟು ಬಿದ್ದುಬಿಡುತ್ತೆ.
ಅದರಿಂದ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೆ ಒಳ್ಳೆಯದು. ಇವಾಗ ನೋಡಿ, ನಾನು ಕೊಬ್ಬರಿ ರುಬ್ಕೊಂಡಿದ್ದೆ ಅಲ್ವಾ, ಇದನ್ನು ನಾನು ರಾಗಿ ಹಾಲು ಜೊತೆ ಸೇರಿಸ್ಕೊಂಡ್ಬಿಟ್ಟೆ. ರಾಗಿ ಹುರಿದಿರೋದ್ರಿಂದ ತುಂಬ ಹೊತ್ತು ಬೇಯಿಸೋದು ಬೇಡ, ನಾವು ರಾಗಿ ಆಲ್ರೆಡಿ ಚೆನ್ನಾಗಿ ಬೆಂದಿರುತ್ತೆ, ಅದರಿಂದ ಕೊಬ್ಬರಿ ಕೂಡ ಜಾಸ್ತಿ ಹೊತ್ತೇನು ಬೇಯೋದು ಬೇಡ, ಒಣ ಕೊಬ್ಬರಿ ಅಲ್ವಾ, ಅದರಿಂದ. ಇವಾಗ ನೋಡಿ ಚೆನ್ನಾಗಿ ತಿರುಗಿಸ್ಕೋಬೇಕು, ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಕೈ ಬಿಡ್ದಲೇ. ಇವಾಗ ಕುದಿಯೋ ಹಂತಕ್ಕೆ ಬಂದಾಗ ನಾವು ಶಾವಿಗೆ ಹುರಿದಿಟ್ಕೊಂಡಿದ್ದೀವಿ ಅಲ್ವಾ, ಈ ಶಾವಿಗೆನ ಸೇರಿಸ್ಕೋಬೇಕು. ನಾನಿವಾಗ ಶಾವಿಗೆ ಕೂಡ ಸೇರಿಸಾಗಿದೆ ನೋಡಿ. ಇನ್ನೊಂದ್ಸಲಿ ಕುದಿ ಬರೋಷ್ಟೊತ್ತಿಗೆ ಶಾವಿಗೆ ಕೂಡ ಬೆಂದ್ಬಿಡುತ್ತೆ. ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಕೋತಾ ಇರಬೇಕು. ಇನ್ನೊಂದು ಎರಡು ನಿಮಿಷದಲ್ಲಿ ಇದು ಶಾವಿಗೆ ಕೂಡ ಬೆಂದಾಯಿತು. ಇವಾಗ ನಾನು ಸ್ವಲ್ಪ ಕೇಸರಿ ಸೇರಿಸ್ಕೊಂಡಿದ್ದೀನಿ. ಕೇಸರಿ ದಳ ಬರುತ್ತೆ ನೋಡಿ, ಇದು ಸೇರಿಸ್ಕೊಂಡಿದ್ದೀನಿ. ಬಣ್ಣ ಎಲ್ಲ ಸೇರಿಸೋದು ಬೇಡ. ಕೇಸರಿ ಏನಕ್ಕೆ ಸೇರಿಸ್ಕೊಂಡಿದ್ದೀನಿ ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೇಸಿಗೆನಲ್ಲಿ ನಾವು ಕೇಸರಿ ಈ ಥರದನ್ನೆಲ್ಲ, ರಾಗಿ ಕೇಸರಿ ಇದನ್ನೆಲ್ಲ ಉಪಯೋಗಿಸಿದ್ರೆ ನಮ್ಮ ಸ್ಕಿನ್ ಕೂಡ ಹಾಳಾಗಲ್ಲ. ಇವಾಗ ನೋಡಿ, ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ತುಪ್ಪನೂ ಅಷ್ಟೇ, ನಿಮ್ಗೆ ಜಾಸ್ತಿ ಬೇಕಂದ್ರೂ ಸೇರಿಸ್ಕೋಬೋದು, ಇಲ್ಲ ನಾವು ಪಾಯಸ ಕುಡಿಬೇಕಾದ್ರೆ ನಾವು ಇನ್ನೊಂದ್ಸಲಿ ತುಪ್ಪ ಸೇರಿಸ್ಕೋಬೋದು. ಈ ಹಂತಕ್ಕೆ ಬಂದಿದೆ. ಶಾವಿಗೆ ಕೂಡ ಬೆಂದಿದೆ ನೋಡಿ, ಶಾವಿಗೆ ಬೆಂದಿದೆ. ಈ ಪಾಯಸನ ಇವಾಗ ನಾನು ಒಂದು ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಇವಾಗ ಒಂದು ಒಗ್ಗರಣೆದು ಸೌಟ್ ಇಟ್ಕೊಂಡು ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನು ತುಪ್ಪ ಸೇರಿಸ್ಕೊಂಡಿದ್ದೀನಿ. ತುಪ್ಪಕ್ಕೆ ನಾನು ಇವಾಗ ಗೋಡಂಬಿ ಹಾಕ್ಕೊಂಡು ಬಣ್ಣ ಚೇಂಜ್ ಆಗೋವರೆಗೂ ಗೋಡಂಬಿನ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಗೋಡಂಬಿ ಫ್ರೈ ಆದಮೇಲೆ ಇವಾಗ ಅದೇ ತುಪ್ಪಕ್ಕೆ ನಾನು ದ್ರಾಕ್ಷಿ ಸೇರಿಸ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಂಡಾಯ್ತು. ದ್ರಾಕ್ಷಿ ಎಲ್ಲ ಉಬ್ಬಿ ಬರೋ ತನಕ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಪಾಯಸನ ಮತ್ತೆ ಸ್ಟವ್ ಮೇಲೆ ಇಟ್ಕೊಂಡು ಇದಕ್ಕೆ ನಾನು ಹುರಿದಿರುವಂಥ ದ್ರಾಕ್ಷಿ ಮತ್ತು ಗೋಡಂಬಿ ತುಪ್ಪದ ಸಮೇತ ಸೇರಿಸ್ತಾ ಇದ್ದೀನಿ. ಇವಾಗ ನೋಡಿ, ಈ ಥರ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಪಾಯಸ ತುಂಬ ಈಸಿಯಾಗಿ ಆಗುತ್ತೆ, ತುಂಬ ಬೇಗ ಆಗುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ನೋಡಿ, ಈ ಹಂತದಲ್ಲಿ ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಪಾಯಸನ ತಿನ್ನೋಕೆ ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಇಷ್ಟಪಟ್ಟು ತಿಂದರು. ಎಷ್ಟು ಚೆನ್ನಾಗಿತ್ತು ಪಾಯಸ ಅಂದರೆ ರಾಗಿ ಪಾಯಸ ಅಂತಲೇ ಅನಿಸ್ತಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನಿಮ್ಗೆ ಏನಾದರೂ ಈ ಥರ ರಾಗಿ ಕಲರ್ ಬೇಡ ಅಂತ ಏನಾದರೂ ಅನಿಸಿದ್ರೆ, ರಾಗಿ ಕಲರ್ ಬೇಡ ಅನಿಸಿದ್ರೆ ಬಟ್ಟೆನಲ್ಲಿ ರಾಗಿ ಹಾಲನ್ನ ಸೋಸ್ಕೊಂಡು ಕೂಡ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಾನು ಇವತ್ತು ಜ್ಯೂಸ್ ಜಾಲರಿನಲ್ಲಿ ಸೋಸ್ಕೊಂಡಿದ್ದೀನಿ ರಾಗಿ ಹಾಲನ್ನ, ಅದರಿಂದ ಸ್ವಲ್ಪ ಬಣ್ಣ ರಾಗಿ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.